ಪ್ರವಾಹ ಸಮಸ್ಯೆಗಳ ಪರಿಶೀಲನೆಗೆ ಹೋಗಿದ್ದ ಸಿಎಂ ಯಡಿಯೂರಪ್ಪ ವಾಪಸ್ ಬಂದಿದ್ದಾರೆ. ಆದ್ರೆ ಉತ್ತರ karnataka ಭಾಗದ ಜನ ರೊಚ್ಚಿಗೆದ್ದಿದ್ದಾರೆ. ನಿನ್ನೆ ಯಾದಗಿರಿಯಲ್ಲೂ ಕೂಡ ಸಿಎಂಗೆ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಲಾಯಿತು. ಅನುದಾನ ಕಡಿತ ಮಾಡಿದ್ದಕ್ಕೆ ಜೆಡಿಎಸ್ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ರು. ಸೊ ಹೀಗಾಗಿ ಲಾಠಿ ಚಾರ್ಜ್ ಅನ್ನ ಮಾಡಲಾಯಿತು.
ಸಿಎಂ ಯಡಿಯೂರಪ್ಪ ನಿನ್ನೆ ಯಾದಗಿರಿ ಜಿಲ್ಲಾ ಪ್ರವಾಸ ಕೈಗೊಂಡಿದ್ರು. ಈ ವೇಳೆ ಗುರುಮಠಕಲ್ ಕ್ಷೇತ್ರದ ಅನುದಾನಕ್ಕೆ ಕೊಕ್ಕೆ ಹಾಕಿರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಘೇರಾವ್ ಹಾಕಿದ್ರು. ಈ ವೇಳೆ ಲಾಠಿ ಚಾರ್ಜ್ ಮಾಡಲಾಯಿತು. ನೆರೆ ಹಾವಳಿ ಬಗ್ಗೆ ಡಿಸಿ ಜೊತೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ ಸಿಎಂ ಬಿಎಸ್ ಯಡಿಯೂರಪ್ಪ ಡಿಸಿ ಕಾರ್ಯವೈಖರಿಗೆ ಕೆಂಡಾಮಂಡಲವಾದರು. ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಭು ಚೌಹಾಣ್, ಲೋಕಸಭಾ ಸಂಸದ ಉಮೇಶ್ ಜಾಧವ್, ಶಾಸಕ ರಾಜುಗೌಡ, ವೆಂಕಟರೆಡ್ಡಿ ಮುದ್ನಾಳ್ ಹಾಗೂ ಜಿಲ್ಲಾಧಿಕಾರಿ ಎಂ ಕೂರ್ಮಾರಾವ್, ಜಿಲ್ಲಾ ಪಂಚಾಯಿತಿ ಸಿಇಒ ಶಿಲ್ಪಾ ಶೆಟ್ಟಿ, ಮೂವತ್ತೇಳು ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ರು. ಸಭೆ ಬಳಿಕ ಅಬ್ಬೆ ತುಮಕೂರಿಗೆ ಭೇಟಿ ನೀಡಿದ್ದ ಸಿಎಂ ಯಡಿಯೂರಪ್ಪ ಸಿದ್ದ ಸಂಸ್ಥಾನ ಮಠದ ವಿಶ್ವಾರಾಧ್ಯ ಮಠಕ್ಕೆ ಭೇಟಿ ನೀಡಿದ್ರು. ಶ್ರೀಗುರು ವಿಶ್ವಾರಾಧ್ಯರ ದೇವರ ದರ್ಶನ ಪಡೆದ ಸಿಎಂ ಮಠದ ಪೀಠಾಧಿಪತಿ ಡಾಕ್ಟರ್ ಗಂಗಾಧರ ಶ್ರೀಗಳ ಆಶೀರ್ವಾದ ಪಡೆದ್ರು. ಎರಡು ದಿನದ ಉತ್ತರ karnataka ಪ್ರವಾಸ ಮುಗಿಸಿದ ಸಿಎಂ ಯಡಿಯೂರಪ್ಪ ಯಾದಗಿರಿಯಿಂದ ಬೆಂಗಳೂರಿಗೆ ಟ್ರೈನ್ ಮೂಲಕ ಆಗಮಿಸಿದ್ದಾರೆ. ಒಟ್ಟಾರೆ ಎರಡು ದಿನದ ಪ್ರವಾಸದಲ್ಲಿ ಪ್ರವಾಹದಲ್ಲಿ ನೊಂದವರು ಕೆಂಡ ಕಾರಿದ್ದು ಮಾತ್ರ ವಿಶೇಷವಾಗಿತ್ತು. Bureau report, news eighteen Kannada.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾದಗಿರಿಯಿಂದ ಬೆಂಗಳೂರಿಗೆ ಯಡಿಯೂರಪ್ಪನವರು ತಲುಪಲಿದ್ದಾರೆ. ಆ ಕೆಲವೇ ಕ್ಷಣಗಳಲ್ಲಿ ಅವರು ಬರಲಿರುವಂತದ್ದು. ಎರಡು ದಿನಗಳ ಪ್ರವಾಸವನ್ನ ಯಡಿಯೂರಪ್ಪನವರು ಮುಗಿಸಿದ್ದಾರೆ. ಇನ್ನು ನಾಡ ಹಬ್ಬ ದಸರಾ ಮೇಲೆ ಉಗ್ರರ ಕರಿನೆರಳು ಬಿದ್ದಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ನಾಲ್ವರು ಶಂಕಿತ ಉಗ್ರರನ್ನ ಎನ್ಐಎ ಪೊಲೀಸರು ಬಂಧಿಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆದ್ರೆ ಮಂಡ್ಯ ಎಸ್ಪಿ ಮಾತ್ರ ಬಂಧನದ ಬಗ್ಗೆ ಮಾಹಿತಿ ಇಲ್ಲ, ಸ್ಯಾಟಲೈಟ್ ಫೋನ್ ಬಳಕೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಮೈಸೂರು ನಾಡಹಬ್ಬ ದಸರಾ ಸಂಭ್ರಮದಲ್ಲಿ ಮುಳುಗಿದೆ. ಪಕ್ಕದ ಮಂಡ್ಯ ಜಿಲ್ಲೆಯಲ್ಲಿ ನಾಲ್ವರು ಶಂಕಿತ ಉಗ್ರರ ಬಂಧನವಾಗಿದೆ ಅನ್ನೋ ಮಾಹಿತಿ ಜನರನ್ನ ಬೆಚ್ಚಿ ಬೀಳಿಸಿದೆ. ಇದೆಲ್ಲದರ ನಡುವೆ ಸ್ವತಃ ಮಂಡ್ಯ ಎಸ್ಪಿ ಹೇಳಿರೋ ಮಾತು.
ಸರ್, ಈಗ ಏನೋ ಇದು ಬರ್ತಿದ್ದಿಲ್ಲ ಸರ್, ಯಾರೋ ಉಗ್ರರನ್ನ ಬಂಧಿಸಿದ್ದಾರೆ ಅಂದ್ಬಿಟ್ಟು, ಏನು ನಿಜನಾ ಸರ್? ಏನದು ಸರ್ ಇದು?
ಇಲ್ಲ, ಆ ಥರದ ಮಾಹಿತಿ ಯಾವುದೂ ಇಲ್ಲ, ನಮಗಂತೂ ಇಲ್ಲ.
ಶ್ರೀರಂಗಪಟ್ಟಣಕ್ಕೆ ಯಾವ್ದಾದ್ರು ಸ್ಯಾಟಲೈಟ್ ಕಾಲ್ ಬಂದಿದೆ ಸರ್? ಶ್ರೀರಂಗಪಟ್ಟಣ ಅಥವಾ ಮೈಸೂರಿಗೆ ಏನೋ ಸ್ಯಾಟಲೈಟ್ ಕಾಲ್ ಬಂದಿದೆ ಅನ್ನೋ ಮಾಹಿತಿ ಇತ್ತು ಸರ್?
ಶ್ರೀರಂಗಪಟ್ಟಣ ಮೈಸೂರಿಗೆ ಮಾಹಿತಿ ಇಲ್ಲ, ಬಟ್ ಕೆ ಆರ್ ಪೇಟೆಗೆ ಸ್ಯಾಟಲೈಟ್ ಕಾಲ್ ಅಲ್ಲಿಂದ ಆಪ್ರೇಟ್ ಆಗಿತ್ತು ಅಂತ ಮಾಹಿತಿ ಇತ್ತು.
ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕೆಆರ್ಎಸ್ ಡ್ಯಾಂಗೆ ತುಂಬಾ ಸನಿಹದಲ್ಲೇ ಇದೆ. ಅಷ್ಟೊಂದು ಸೂಕ್ಷ್ಮತೆ ಇರುವ ಜಾಗದಲ್ಲಿ ಸ್ಯಾಟಲೈಟ್ ಫೋನ್ ಬಳಕೆಯಾಗಿದೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಕೇಂದ್ರ ಗುಪ್ತಚರ ಇಲಾಖೆ ಮಾಹಿತಿ ಮೇರೆಗೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಹಾಗೂ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ನಾಲ್ವರು ಶಂಕಿತ ಉಗ್ರರನ್ನ ವಶಕ್ಕೆ ಪಡೆದಿದೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಮಂಡ್ಯದಲ್ಲಿ ನಾಲ್ವರು ಶಂಕಿತ ಉಗ್ರರನ್ನ ವಶಕ್ಕೆ ಪಡೆದಿರುವ ಎನ್ಐಎ ಹಾಗೂ ಐಎಸ್ಟಿ ತಂಡ ಬೆಂಗಳೂರಿಗೆ ಕರೆತಂದಿದ್ದು, ಎಂಜಿ ರೋಡ್ನ ಕಚೇರಿಯಲ್ಲಿ ತೀವ್ರ ವಿಚಾರಣೆ ನಡೆಸುತ್ತಿದೆ. ಸ್ಯಾಟಲೈಟ್ ಫೋನ್ ಬಳಕೆ ಮಾಡಿದ್ದ ಉದ್ದೇಶವನ್ನ ಪತ್ತೆ ಮಾಡಲು ಮುಂದಾಗಿದೆ ಎನ್ನಲಾಗ್ತಿದೆ. ಆದರೆ ಬಂಧನದ ಬಗ್ಗೆ ಇಲ್ಲಿವರೆಗೂ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಮೂರ್ನಾಲ್ಕು ದಿನಗಳ ಹಿಂದೆ ನಾಲ್ವರು ಪಾಕಿಸ್ತಾನ ಮೂಲದ ಜೈಷೆ ಮೊಹಮ್ಮದ್ ಉಗ್ರರು ದೆಹಲಿಗೆ ನುಗ್ಗಿದ್ದಾರೆ, ನವರಾತ್ರಿ ಆಚರಣೆ ವೇಳೆ ದಾಳಿ ಮಾಡುವ ಸಂಚು ರೂಪಿಸಿದ್ದಾರೆ ಅನ್ನೋ ಮಾಹಿತಿ ಕೇಂದ್ರ ಗುಪ್ತಚರ ಇಲಾಖೆಯಿಂದ ಹೊರಬಿದ್ದಿತ್ತು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸೇರಿದಂತೆ ದೇಶಾದ್ಯಂತ ಕಟ್ಟೆಚ್ಚರ ಘೋಷಣೆ ಮಾಡಲಾಗಿತ್ತು. ಇದೀಗ ನಾಲ್ವರು ಶಂಕಿತ ಉಗ್ರರ ವಶಕ್ಕೆ ಪಡೆದಿದೆ ಎನ್ನುವ ಸುದ್ದಿ ದಿಗಿಲು ಹುಟ್ಟಿಸುತ್ತಿದೆ. Bureau report, news eighteen Kannada.
ರಾಜ್ಯ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಲು ಕಾಂಗ್ರೆಸ್ ಹಿರಿಯ ಮುಖಂಡ ಮಧುಸೂದನ್ ಮಿಸ್ತ್ರಿ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದು, ಕಾಂಗ್ರೆಸ್ ಹಿರಿಯ ನಾಯಕರ ಸಭೆಯನ್ನ ನಡೆಸಲಿದ್ದಾರೆ. ಯಾರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಬೇಕು, ಯಾರನ್ನ ಆಯ್ಕೆ ಮಾಡಿದ್ರೆ ಪಕ್ಷ ಸಂಘಟನೆಗೆ ಒಳಿತು, ಸರ್ಕಾರದ ವಿರುದ್ಧ ರಚನಾತ್ಮಕವಾಗಿ ಹೋರಾಟ ಮಾಡಲು ಯಾರಿಂದ ಸಾಧ್ಯ, ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಎನ್ನುವ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರನ್ನ ವಿಪಕ್ಷ ನಾಯಕನಾಗಿ ಮಾಡಬೇಕಾ ಅಥವಾ ಹೊಸಬರಿಗೆ ಅವಕಾಶವನ್ನ ಕೊಡ್ಬೇಕಾ, ವಿಪಕ್ಷ ನಾಯಕರ ರೇಸ್ನಲ್ಲಿರುವಂತಹ ನಾಯಕರ ಪ್ಲಸ್ ಮತ್ತು ಮೈನಸ್ ಏನು ಅನ್ನೋ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಿದ್ದಾರೆ. ಇನ್ನು ಸೋನಿಯಾ ಗಾಂಧಿ ಸೂಚನೆ ಮೇರೆಗೆ ಆಗಮಿಸ್ತಾ ಇರುವಂತಹ ಮಿಸ್ತ್ರಿ ರಾಜ್ಯದಲ್ಲಿ ಹಿರಿಯ ನಾಯಕರ ಒಲವು ಯಾರ ಪರ ಇದೆ, ಯಾರಿಗೆ ಎಷ್ಟು ಬೆಂಬಲ ಇದೆ, ಪ್ರತಿಯೊಬ್ಬ ನಾಯಕರಿಂದಲೂ ಕೂಡ ಸಿಂಗಲ್ ಒಪಿನಿಯನ್ ಅನ್ನ ಪಡಿತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಮಂಗಳೂರಿನಲ್ಲಿ ಮಾತನಾಡಿರುವಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಸಭೆ ಬಗ್ಗೆ ಅಂತೂ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ.
ಮಧುಸೂದನ್ ಮಿಸ್ತ್ರಿ ಅವರು ಬರ್ತಾ ಇದ್ದಾರೆ ಮತ್ತು ವಿಪಕ್ಷ ಸ್ಥಾನಕ್ಕೆ ಆಯ್ಕೆ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಇವತ್ತು ಮಧುಸೂದನ್ ಮಿಸ್ತ್ರಿ ಅವರು ಬರ್ತಾ ಇದ್ದಾರೆ ಮತ್ತು ವಿಪಕ್ಷ ಸ್ಥಾನಕ್ಕೆ ಆಯ್ಕೆ.
ಗೊತ್ತಿಲ್ಲ ನನಗೆ.